ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಗೃಹಸ್ಥ ಜ್ಞಾನಿಗಳು ಸನ್ಯಾಸಿ ಜ್ಞಾನಿಗಳು ಎಂಬ ವಿಷಯದ ಕುರಿತಾದಂತಹ ಹಿಂದಿನ ಅಧ್ಯಾಯದಿಂದ ಮುಂದುವರಿದಿರುವ ಈ ಉಪನ್ಯಾಸಕ್ಕೆ, ಈ ಇಪ್ಪತ್ತೊಂಬತ್ತನೆಯ ಉಪನ್ಯಾಸಕ್ಕೆ ಸ್ವಾಗತ. ಜ್ಞಾನಿಯ ಕರ್ಮತ್ಯಾಗಕ್ಕೂ ಲೌಕಿಕರ ಕರ್ಮತ್ಯಾಗಕ್ಕೂ ಬಹಳ ಹೆಚ್ಚು ಕಡಿಮೆಯುಂಟು. ಜ್ಞಾನಿಯು ತಾನು ಅಕರ್ತೃವಾದ ಆತ್ಮನೆಂಬುದನ್ನು ಅರಿತುಕೊಂಡು, ಅಂದರೆ ಆ ಆತ್ಮಜ್ಞಾನದ ನೆಲೆಯಲ್ಲಿ ನಿಂತು ಕರ್ಮವನ್ನು ತ್ಯಾಗ ಮಾಡುತ್ತಾನೆ. ಕರ್ಮಣ್ಯ ಕರ್ಮ ಕರ್ಮಣ್ಯಕರ್ಮ ಯಃ ಪಶ್ಯೇತ್ ಎಂಬ ಶ್ಲೋಕದಲ್ಲಿ ಹೇಳಿರುವಂತೆ ಆತ್ಮನಲ್ಲಿ ಕಾಣುತ್ತಿರುವ ಯಾವ ಕರ್ಮವೂ ನಿಜವಾಗಿ ಕರ್ಮವಲ್ಲ. ಅದು ದೇಹಾದಿಗಳ ಕರ್ಮವು, ಆತ್ಮನ ಕರ್ಮವಲ್ಲ. ದೇಹಾದಿಗಳು ಅಸತ್ತಾಗಿವೆ. ವಸ್ತುವಿನ ನೆರಳು ತೋರಿದರೂ ನಿಜವಾಗಿರುವ ವಸ್ತು ಅಲ್ಲದಿರುವಂತೆ ದೇಹಾದಿಗಳು ತೋರಿದರೂ ಅವು ನಿಜವಾದ ತತ್ವವಲ್ಲ. ಆತ್ಮನೊಬ್ಬನೇ ಸದ್ರೂಪನಾಗಿರುವವನು. ಅವನಲ್ಲಿ ಅಸತ್ತಾಗಿರುವ ದೇಹದ, ಪ್ರಾಣದ, ಮನಸ್ಸಿನ ಅಥವಾ ಬುದ್ಧಿಯ ಕರ್ಮವು ಒಂದಿಷ್ಟೂ ಇರುವುದಿಲ್ಲ. ತನ್ನಲ್ಲಿ ಇರುವಂತೆ ತೋರುವ ಕರ್ಮವನ್ನು ಜ್ಞಾನಿಯು ಅತ್ಯಂತವಾಗಿ ಇಲ್ಲವೇ ಇಲ್ಲವೆಂದು ಅರಿತುಕೊಂಡಿರುತ್ತಾನೆ. ಇದೇ ಅವನು ಮಾಡುವ ಕರ್ಮತ್ಯಾಗವು. ಆದರೆ ನಾನು ಕರ್ತೃ ಎಂದು ತಿಳಿದುಕೊಂಡಿರುವ ಲೌಕಿಕರಿಗೆ ಈ ಬಗೆಯ ಕರ್ಮತ್ಯಾಗವು ಶಕ್ಯವಿಲ್ಲ. ಆದರೂ ಅವರು ಇನ್ನೊಂದು ರೀತಿಯಿಂದ ಕರ್ಮತ್ಯಾಗವನ್ನು ಮಾಡಬಹುದು. ಕರ್ಮವನ್ನು ಮಾಡುತ್ತಿದ್ದರೂ ಸಂಘವಿಲ್ಲದೆ, ಫಲದ ಆಸೆಯಿಲ್ಲದೆ ಮಾಡುತ್ತಿದ್ದರೆ ಕರ್ಮವು ಕರ್ಮವಲ್ಲದೆ ಹೋಗುವುದು. ಅದು ಹೇಗೆಂದರೆ, ಕರ್ಮವೆಂದರೆ ಒಳ್ಳೆಯ ಅಥವಾ ಕೆಟ್ಟ ಫಲವನ್ನು ಕೊಡುವ ಕ್ರಿಯೆಯಷ್ಟೇ. ಸಂಘವಿಲ್ಲದೆ, ಫಲದ ಆಶೆಯಿಲ್ಲದೆ ಕರ್ಮವನ್ನು ಮಾಡುವವರಿಗೆ ಯಾವ ಫಲವೂ ಆಗದೇ ಇರುವುದರಿಂದ, ಒಳ್ಳೆಯದಿರಲಿ ಕೆಟ್ಟದಿರಲಿ, ಆದರೆ ಯಾವ ಫಲವೂ ಆಗದೇ ಇರುವುದರಿಂದ ಅದು ಕರ್ಮವೆಂಬ ಹೆಸರಿಗೆ ತಕ್ಕದ್ದಲ್ಲದೆ ಹೋಗುವುದು. ಕರ್ಮವನ್ನು ಮಾಡುವ ಕರ್ತೃತ್ವ ಬುದ್ಧಿಯುಳ್ಳ ಲೌಕಿಕರ ಕರ್ಮತ್ಯಾಗವಿದು.
ಜ್ಞಾನಿಯು ಕರ್ಮ ತ್ಯಾಗವನ್ನು ಮಾಡಿದ ಮಾತ್ರದಿಂದ ಅವನು ಸನ್ಯಾಸಿಯೇ ಆಗಬೇಕೆಂದು ತಿಳಿಯಬಾರದು. ಕರ್ಮದಿಂದ ಆಗಬೇಕಾದ ಪ್ರಯೋಜನವು ಯಾವುದು ಅವನಿಗೆ ಆಗಬೇಕಾದದ್ದಿಲ್ಲವಾದ್ದರಿಂದ ಅವನು ಸಹಜವಾಗಿ ಸನ್ಯಾಸವನ್ನೇ ಅವಲಂಬಿಸುವನು ಎಂಬುದು ನಿಜ. ಆದರೆ ಯಾವುದಾದರೊಂದು ನಿಮಿತ್ತದಿಂದ ಅವನು ಗೃಹಸ್ಥನಾಗಿಯೇ ಉಳಿದರೂ ಅವನು ಗತಸಂಗನಾಗಿರುತ್ತಾನೆ, ತತ್ವಜ್ಞಾನದಲ್ಲಿಯೇ ನೆಲೆ ನಿಂತಿರುತ್ತಾನೆ. ಆದ್ದರಿಂದ ಅವನ ಕರ್ಮವೆಲ್ಲವೂ ಸಮಗ್ರವಾಗಿ ಲಯವಾಗಿ ಬಿಡುತ್ತದೆ. ಅಜ್ಞರಾದವರಿಗೆ ಎಂದರೆ ನಾನು ಅಕರ್ತೃವಾದ ಅದ್ವಿತೀಯನಾದ ಆತ್ಮನು ಎಂಬ ತಿಳುವಳಿಕೆ ಇಲ್ಲದಿರುವವರಿಗೆ ದೇಹಾದಿಗಳ ಸಂಬಂಧವು ತಪ್ಪು ತಿಳುವಳಿಕೆಯಿಂದ ಬಲಿತುಕೊಂಡಿರುವುದರಿಂದ ಕರ್ಮಗಳು ಉಂಟು. ಅವರಿಗೆ ಫಲದ ಆಶೆಯಿಂದ ಕೂಡಿದ ಕರ್ಮ ಸಂಘವಿರುವುದರಿಂದ ಅವರಿಗೆ ಕರ್ಮ ಫಲವೂ ಉಂಟು. ಕರ್ಮವನ್ನು ಮಾಡಿದರೆ ಧರ್ಮ ಅಧರ್ಮಗಳು ಅವನಿಗೆ ಉಂಟಾಗುವವು. ಅವುಗಳಿಂದ ಕರ್ಮಿಗಳಿಗೆ ಬಂಧಗಳು ಇರುವವು. ಆದರೆ ಕರ್ಮವು ಆತ್ಮನಲ್ಲಿಲ್ಲವೇ ಇಲ್ಲ ಎಂಬ ತತ್ವಜ್ಞಾನದಲ್ಲಿಯೇ ಚಿತ್ತವು ನೆಲೆ ನಿಂತಿರುವ ಜ್ಞಾನಿಗೆ ಕರ್ಮ ಸಂಘವೆಲ್ಲಿ? ಅದರಿಂದಾಗುವ ಪುಣ್ಯ ಪಾಪಗಳ ಬಂಧವೆಲ್ಲಿ? ಹಾಗಾದರೆ ಅವನು ಕರ್ಮವನ್ನು ಮಾಡುವುದೇ ಇಲ್ಲವೇ? ಗೃಹಸ್ಥಾಶ್ರಮದಲ್ಲಿರುವ ಜ್ಞಾನಿಯು ಮಾಡುವ ಅಗ್ನಿಹೋತ್ರಾದಿ ಕರ್ಮಗಳಿಂದ ಅವನಿಗೆ ಪುಣ್ಯವಿಲ್ಲವೇ? ಜೀವಿಸಿರುವವರೆಗೂ ಮಾಡಬೇಕೆಂದು ವಿಧಿಸಿರುವ ಕರ್ಮಗಳನ್ನು ಬಿಟ್ಟು ಸನ್ಯಾಸಾಶ್ರಮದಲ್ಲಿ ಇದ್ದುಕೊಂಡಿರುವುದರಿಂದ ಅವನಿಗೆ ಶಾಸ್ತ್ರವನ್ನು ಮೀರಿದ ದೋಷ ಉಂಟಾಗುವುದಿಲ್ಲವೇ ಎಂದು ನೀವು ಕೇಳಬಹುದು. ಇದಕ್ಕೆ ಉತ್ತರವೇನೆಂದರೆ, ಅವನು ಯಜ್ಞಕ್ಕಾಗಿ ಕರ್ಮವನ್ನು ಮಾಡುತ್ತಾನೆ. ಅವನು ಯಜ್ಞಕ್ಕಾಗಿ ಕರ್ಮವನ್ನು ಮಾಡುತ್ತಾನೆ. ಆದ್ದರಿಂದ ಅವನ ಕರ್ಮವು ಸಮಗ್ರವಾಗಿ ಲಯವಾಗಿ ಬಿಡುತ್ತದೆ. ಜ್ಞಾನಿಯು ಯಜ್ಞಕ್ಕಾಗಿ ಕರ್ಮವನ್ನು ಮಾಡುವನು ಎಂಬ ಮಾತು ಕೆಲವರಿಗೆ ಸೋಜಿಗವಾಗಿ ತೋರಬಹುದು. ಏಕೆಂದರೆ ಯಜ್ಞವೆಂಬುದು ಕರ್ಮಗಳಲ್ಲೆಲ್ಲ ಹೆಚ್ಚಿನದು.
ಜ್ಞಾನಿಯು ಅಕರ್ಮಿಯು ಎಂದು ಅವನು ಯಜ್ಞ ಮಾಡುತ್ತಾನೆಂದು ಒಂದೇ ಉಸಿರಿನಲ್ಲಿ ಆಡುವ ಮಾತು ಎಂಥ ವ್ಯಾಹತವಾದದ್ದು. ಕರ್ಮವನ್ನು ಮಾಡಿದರೂ ಕರ್ಮವು ಲಯವಾಗಿ ಬಿಡುತ್ತದೆ, ಅದರಿಂದ ಯಾವ ಫಲವೂ ಆಗುವುದಿಲ್ಲ ಎಂಬುದು ವಿಶ್ವಾಸಕ್ಕೆ ಅರ್ಹವಾದ ಮಾತಾದೀತೆ. ಇದು ಇರಲಿ, ಸನ್ಯಾಸಿ ಎಂದರೆ ಕರ್ಮಗಳೆಲ್ಲವನ್ನೂ ಬಿಟ್ಟವನು. ಅವನು ಯಜ್ಞವನ್ನು ಮಾಡುತ್ತಾನೆಂಬುದು ಕವಡೆಯ ಕಾಸು ಕೈಯಲ್ಲಿಲ್ಲದೆ ತುಲಾಪುರುಷ ದಾನವನ್ನು ಮಾಡುತ್ತಾನೆ ಎಂಬ ಮಾತಿಗೆ ಸಮವಾದದ್ದಲ್ಲವೇ? ಹೀಗೆ ನಮ್ಮಲ್ಲಿ ಕೆಲವರು ಶಂಕಿಸುವ ಸಂಭವವಿದೆ. ಆದರೆ ಜ್ಞಾನಿಯು ಮಾಡುವ ಯಜ್ಞವು ಕರ್ಮಿಗಳು ಮಾಡುವ ಯಜ್ಞದಂತೆ ಅಲ್ಲ. ಗತಸಂಗನಾಗಿ ಫಲವನ್ನು ಕೋರದೆ ಕರ್ಮವನ್ನು ಮಾಡುವ ಕರ್ಮಯೋಗಿಗೆ ಕರ್ಮಫಲವು ಆಗುವ ಹಾಗಿಲ್ಲ. ಅದರಿಂದ ಈಶ್ವರ ಪ್ರೀತಿ ಎಂಬುದೊಂದೇ ಫಲವಾಗುತ್ತದೆಯೇ ಹೊರತು ಜನ್ಮಾಂತರವನ್ನು ಕೊಡುವ ಧರ್ಮ ಅಧರ್ಮಗಳು ಉಂಟಾಗಿ ಬಂಧಕವಾಗುವುದಿಲ್ಲ. ಹೀಗಿರುವಲ್ಲಿ ಎಲ್ಲವೂ ಬ್ರಹ್ಮವೇ ಎಂಬ ತಿಳುವಳಿಕೆಯನ್ನು ಸಂಪಾದಿಸಿರುವ ಜ್ಞಾನಿಯು ಮಾಡುವಂತಹ ಯಜ್ಞವು ಎಂದಿಗಾದರೂ ಬಂಧಕವಾದೀತೆ? ಎಂದಿಗೂ ಇಲ್ಲ. ಜ್ಞಾನಿಯು ನಮ್ಮಗಳ ದೃಷ್ಟಿಯಿಂದ ಯಜ್ಞವನ್ನು ಮಾಡಿದರೂ ಅವನು ನಿಜವಾಗಿ ಕರ್ಮವನ್ನು ಮಾಡುವುದಿಲ್ಲ. ಕರ್ಮ ಆ ಕರ್ಮವು ಆ ಕರ್ಮವು ಅಕರ್ಮವೇ. ಅದೆಲ್ಲವೂ ಅವನ ದೃಷ್ಟಿಯಿಂದ, ಅಂದರೆ ಆತ ಮಾಡುವ ಕರ್ಮವೆಲ್ಲವೂ ಅವನ ದೃಷ್ಟಿಯಿಂದ, ಜ್ಞಾನಿಯ ದೃಷ್ಟಿಯಿಂದ ಬ್ರಹ್ಮವೇ ಆಗಿರುತ್ತದೆ. ಅವನು ಹವಿಸ್ಸನ್ನು ಅರ್ಪಿಸುವುದಕ್ಕೆ ಉಪಯೋಗಿಸುವ ಸೃಕ್ಕು, ಸ್ರುವ ಮುಂತಾದವುಗಳು ಆ ಜ್ಞಾನಿಯ ದೃಷ್ಟಿಯಿಂದ ಎಲ್ಲವೂ ಬ್ರಹ್ಮವೇ. ಹವಿಸ್ಸು ಬ್ರಹ್ಮವೇ, ಅಗ್ನಿಯು ಬ್ರಹ್ಮವೇ, ಹೋಮ ಮಾಡುವ ತಾನು ಬ್ರಹ್ಮವೇ, ಪಡೆಯುವ ಗತಿಯು ಬ್ರಹ್ಮವೇ. ಹೀಗೆ ಅವನು ಮಾಡುವ ಕರ್ಮವೆಲ್ಲ ಬ್ರಹ್ಮವೇ ಹೊರತು ನಿಜವಾಗಿ ಕರ್ಮವಲ್ಲ. ಅಜ್ಞರಿಗೆ ಭ್ರಾಂತಿಯಿಂದ ಬೆಳ್ಳಿಯೆಂದು ತೋರುವುದೆಲ್ಲ ನಿಜವಾಗಿ ಅರಿತಿರುವವರಿಗೆ ಕಪ್ಪೆಯ ಚಿಪ್ಪಾಗಿರುವಂತೆ, ಭ್ರಾಂತಿಯ ಹಾವು ನಿಜವಾಗಿ ಹಗ್ಗವೇ ಆಗಿರುವಂತೆ, ಜ್ಞಾನಿಯು ಮಾಡುವ ಕರ್ಮವು ಎಂದು ಕರ್ಮವೆಂದು, ಅವನು ಉಪಯೋಗಿಸುವ ಕಾರಕಗಳೆಂದು, ಅವನು ಪಡೆಯುವ ಫಲವೆಂದು ನಾವುಗಳು ವ್ಯವಹರಿಸುತ್ತಿರುವುದು ಎಲ್ಲವೂ ನಿಜವಾಗಿ ಆ ಜ್ಞಾನಿಯ ದೃಷ್ಟಿಯಿಂದ ಅದ್ವಿತೀಯವಾದ ಬ್ರಹ್ಮ ಮಾತ್ರವಾಗಿರುತ್ತದೆ.
ಆದ್ದರಿಂದ ಅದು ಜ್ಞಾನಯಜ್ಞವೇ ಹೊರತು ಕರ್ಮಯಜ್ಞವಲ್ಲ. ಈ ದೃಷ್ಟಿಯಿಂದ ಅವನ ಕರ್ಮವು ಸಮಗ್ರವಾಗಿ ಲಯವಾಗಿ ಬ್ರಹ್ಮವಾಗಿರುತ್ತದೆ ಎಂದು ಹೇಳಿದ್ದರಲ್ಲಿ ಯಾವ ದೋಷವೂ ಇರುವುದಿಲ್ಲ. ಚಿತ್ರದಲ್ಲಿ ಒಂದು ಬೆಕ್ಕು ಹಾಲನ್ನು ಕುಡಿಯುವಂತೆ ಬರೆದಿದ್ದರೆ ಬೆಕ್ಕು ಹಾಲು ಕುಡಿಯುತ್ತಿದೆ ಎಂದು ವ್ಯವಹರಿಸುವುದುಂಟು. ಆದರೆ ಆಗ ನಿಜವಾಗಿ ಒಂದು ಬೆಕ್ಕು ಹಾಲನ್ನು ಕುಡಿಯುತ್ತಿದೆ ಎಂದು ಯಾರೂ ಭಾವಿಸುವುದಿಲ್ಲ. ಇದರಂತೆ ಜ್ಞಾನಿಯ ಯಜ್ಞವು ಯಜ್ಞ ಸಾಮಗ್ರಿಗಳು ಆ ಮಾತುಗಳಿಂದ ವ್ಯವಹರಿಸಲ್ಪಟ್ಟರು ಪರಮಾರ್ಥ ದೃಷ್ಟಿಯಿಂದ ನಿಜವಾದ ಕರ್ಮರೂಪವಾದ ಜ್ಞಾನವಲ್ಲ, ಕ್ಷಮಿಸಿ, ಕರ್ಮರೂಪವಾದ ಯಜ್ಞವಲ್ಲ, ಯಜ್ಞ ಸಾಮಗ್ರಿಗಳೂ ಅಲ್ಲ. ಕನಸನ್ನು ಕುರಿತು ಎಚ್ಚರದಲ್ಲಿ ಮಾತನಾಡುವಾಗ ಉಂಟಾಗಿರುವ ಕನಸಿನ ಅರಿವು ಹೇಗೆ ಎಚ್ಚರದ ಅರಿವಿನಿಂದ ಬಾಧಿತವಾಗಿ ಬಾಧಿತವಾಗಿಯೇ ಉಂಟಾಗುತ್ತಿರುವುದೋ ಹಾಗೆಯೇ ಜ್ಞಾನಿಯ ಕರ್ಮ ವ್ಯವಹಾರವು ಯಾವಾಗಲೂ ಅಕರ್ತೃ ಜ್ಞಾನದಿಂದ ಬಾಧಿತವಾಗಿಯೇ ಇರುತ್ತದೆ. ಇದುವರೆಗೆ ಗೃಹಸ್ಥಾಶ್ರಮದಲ್ಲಿರುವ ಜ್ಞಾನಿಯ ಯಜ್ಞವನ್ನು ಕುರಿತು ಮಾತನಾಡಿದ್ದಾಯಿತು. ಈಗ ಸನ್ಯಾಸಾಶ್ರಮದಲ್ಲಿರುವ ಜ್ಞಾನಿಯ ಯಜ್ಞದ ಸ್ವರೂಪವನ್ನು ಸ್ವಲ್ಪ ಆಲೋಚಿಸೋಣ. ಗೃಹಸ್ಥನಾದವನಿಗೆ ಯಜ್ಞದ ತೋರಿಕೆಯಾದರೂ ಇದೆ. ನಮ್ಮಗಳ ದೃಷ್ಟಿಯಿಂದ ಅವನು ಮಾಡುವ ಯಜ್ಞವು ಅದರ ಸಾಮಗ್ರಿಯೂ ಇದೆ. ಆದರೆ ಸನ್ಯಾಸಿಯ ಯಜ್ಞವು ಯಾವುದು ಎಂದರೆ ಜ್ಞಾನವೇ ಯಜ್ಞವು. ಗೃಹಸ್ಥನಾದ ಜ್ಞಾನಿಯು ಗೃಹಸ್ಥನಾದ ಜ್ಞಾನಿಯು ಲೋಕಸಂಗ್ರಹಕ್ಕಾಗಿ ಮಾಡುವ ಕರ್ಮವು ಬ್ರಹ್ಮ ಬುದ್ಧಿಯಿಂದ ಬಾಧಿತವಾಗಿರುತ್ತದೆಯಾದ್ದರಿಂದ ಅಕರ್ಮವಾಗಿರುತ್ತದೆ. ಇನ್ನು ಯಾವ ಕರ್ಮವೂ ಇಲ್ಲದ ಸನ್ಯಾಸಿ ಜ್ಞಾನಿಯು ಅಕರ್ಮಿ ಎಂದು ಹೇಳುವುದಕ್ಕೆ ಯಾವ ಅಡ್ಡಿಯೂ ಇರುವುದಿಲ್ಲ. ಆದರೆ ಅವನ ಜ್ಞಾನವು ತಾನೇ ಒಂದು ಮಹಾಯಜ್ಞವಾಗಿರುವುದು. ಆ ಯಜ್ಞದಲ್ಲಿ ಬ್ರಹ್ಮವೇ ಅರ್ಪಣವು, ಬ್ರಹ್ಮವೇ ಹವಿಯು, ಬ್ರಹ್ಮನೇ ಅಗ್ನಿಯು, ಬ್ರಹ್ಮವೇ ಕರ್ತೃ, ಬ್ರಹ್ಮವೇ ಫಲ, ಬ್ರಹ್ಮವೇ ಎಲ್ಲ ಕರ್ಮವೂ ಆಗಿರುತ್ತದೆ.
ಜ್ಞಾನಿಗಳು ಅಕರ್ಮಿಗಳು ಎಂದು ಹೇಳಿದ್ದರಿಂದ ಅಯ್ಯೋ, ಅವರಿಗೆ ಕರ್ಮ ಫಲವಿಲ್ಲವಾಯಿತಲ್ಲ, ಅವರು ಕರ್ಮ ಭ್ರಷ್ಟರಾದರಲ್ಲ ಎಂದು ವಿಷಾದ ಪಡುವುದಕ್ಕೆ ಕಾರಣವಿಲ್ಲ. ಏಕೆಂದರೆ ಬ್ರಹ್ಮವೇ ಅವರಿಗೆ ಎಲ್ಲ ಕರ್ಮವೂ ಆಗಿರುತ್ತದೆ. ಪರಶುಮಣಿ ಇರುವವನು ಕಾಡು ಕಲ್ಲುಗಳಿಲ್ಲವಲ್ಲ ಎಂದು ಚಿಂತಿಸುವುದಕ್ಕೆ ಕಾರಣವಿಲ್ಲ. ಕಾಮಧೇನುವಿರುವವನು ಬರಡೆಮ್ಮೆ ಇಲ್ಲವಲ್ಲ ಎಂದು ಚಿಂತಿಸುವುದಕ್ಕೂ ಕಾರಣವಿಲ್ಲ. ಸರ್ವ ಕರ್ಮಗಳ ಫಲವನ್ನು ತನ್ನೊಳಗೆ ಅಡಕ ಮಾಡಿಕೊಂಡಿರುವ ಯಜ್ಞವು ತನ್ನ ಸರ್ವ ಕರ್ಮಗಳ ಫಲವನ್ನು ತನ್ನೊಳಗೆ ಅಡಕ ಮಾಡಿಕೊಂಡಿರುವ ಜ್ಞಾನವು ಯಜ್ಞವೆಂದು ಹೊಗಳುವುದು ಕೂಡ ಅದಕ್ಕೆ ಒಂದು ಬಗೆಯ ಅವಮಾನವೇ, ಅಪಮಾನವೇ ಎಂದು ಹೇಳಬಹುದು. ಏಕೆಂದರೆ ಸರ್ವ ಕರ್ಮಗಳ ಫಲವನ್ನು ಮೀರಿರುವ ಮೋಕ್ಷವನ್ನೇ ಕೊಡುವಂತಹ ಮಹಾಯಜ್ಞವದು. ಜ್ಞಾನಿಯು ಗೃಹಸ್ಥರಂತೆ ಕರ್ಮವನ್ನು ಮಾಡುತ್ತಿದ್ದರೂ ಮಾಡುತ್ತಿರುವುದಿಲ್ಲ. ಸನ್ಯಾಸಿಗಳಂತೆ ಕರ್ಮಗಳನ್ನೆಲ್ಲ ಬಿಟ್ಟಿದ್ದರೂ ನಿಜವಾಗಿ ಬಿಟ್ಟಿರುವುದಿಲ್ಲ. ಅವನು ಒಂದು ದೃಷ್ಟಿಯಿಂದ ಯಾವ ಕರ್ಮವನ್ನು ಎಂದಿಗೂ ಮಾಡಲೇ ಇಲ್ಲ. ಇನ್ನೊಂದು ದೃಷ್ಟಿಯಿಂದ ಅವನು ಎಲ್ಲ ಕರ್ಮವನ್ನು ಮಾಡುತ್ತಿರುವನು. ಎಲ್ಲರೂ ಮಾಡುತ್ತಿರುವ ಕರ್ಮಗಳು ಅವನ ಕರ್ಮಗಳೇ ಆಗಿರುತ್ತವೆ. ಮಿಕ್ಕವರಿಗೆ ಕರ್ಮವು ಬಂಧಕವಾಗಿರಬಹುದು, ಆದರೆ ಜ್ಞಾನಿಗೆ ಮಾತ್ರ ಯಾವ ಕರ್ಮವೂ ಬಂಧಕವಲ್ಲ. ಭಗವಂತನು ನಾನು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ತೊಡಗಿದ್ದರೂ ನಿಜವಾಗಿ ಯಾವ ಕರ್ಮವನ್ನು ಮಾಡುವವನಲ್ಲ, ನಾನು ಅಕರ್ತೃವೆಂದು ಅವ್ಯಯನೆಂದು ತಿಳಿದುಕೋ ಎಂದು ಹೇಳಿರುವುದನ್ನು ನಾವು ನೆನಪಿಡಬೇಕು. ಜ್ಞಾನಿಯು ಯಾವ ಆಶ್ರಮದಲ್ಲಿ ಇರುವಂತೆ ಕಂಡರು, ಯಾವ ವರ್ಣದಲ್ಲಿ ಇರುವಂತೆ ಕಂಡರೂ ನಿಜವಾಗಿ ಜ್ಞಾನಿಯಾದವನಿಗೆ ವರ್ಣಗಳಿಲ್ಲ, ವರ್ಣಾಶ್ರಮ ಆಚಾರ ಧರ್ಮಗಳು ಇರುವುದಿಲ್ಲ. ಅವನು ಎಂದೆಂದಿಗೂ ಅಕರ್ತೃವಾಗಿ ಅಭೋಕ್ತೃವಾಗಿರುತ್ತಾನೆ. ಕಾರ್ಯವನ್ನು ಮಾಡುವುದಿಲ್ಲ, ಫಲವನ್ನು ಭೋಗಿಸುವುದಿಲ್ಲ, ಅಕರ್ತೃವಾಗಿ ಅಭೋಕ್ತೃವಾಗಿರುತ್ತಾನೆ. ವಾಸಿಷ್ಠ ರಾಮಾಯಣದಲ್ಲಿ ವಾಲ್ಮೀಕರು ಭಾರದ್ವಾಜನಿಗೆ ತತ್ವೋಪದೇಶವನ್ನು ಮಾಡುವಾಗ, ಅಪ್ಪ, ರಾಮ ಲಕ್ಷ್ಮಣಾದಿಗಳು, ಕೌಸಲ್ಯಾದಿ ಸ್ತ್ರೀಯರು, ವಸಿಷ್ಠಾದಿ ಋಷಿಗಳು, ವಿಭೀಷಣ ಹನುಮಂತ ಮುಂತಾದವರು ತತ್ಕಾಲದಲ್ಲಿ ಒದಗಿದ ಕರ್ಮಗಳನ್ನು ಮಾಡುತ್ತಲೇ ಇದ್ದರು.
ಜೀವನ್ಮುಕ್ತರಾಗಿದ್ದಂತೆ ನೀನು ಅವರನ್ನು ಅನುಸರಿಸಿ ಯಥಾಪ್ರಾಪ್ತವಾದ ಕರ್ಮಗಳನ್ನು ಮಾಡುತ್ತಿದ್ದರೂ ಜ್ಞಾನ ಮಾತ್ರದಿಂದ ಮುಕ್ತನಾಗಿರು ಎಂದು ಬೋಧಿಸಿರುವುದನ್ನು ನಾವು ನೆನಪಿಗೆ ತಂದುಕೊಳ್ಳಬಹುದು. ಜ್ಞಾನಿಗಳು ಜ್ಞಾನ ಯಜ್ಞವಾಗಿ ಕರ್ಮವನ್ನು ಮಾಡುವಂತೆ ಕರ್ತೃಬುದ್ಧಿಯುಳ್ಳವರು ಯಜ್ಞರೂಪನಾದ ಪರಮೇಶ್ವರನ ಪ್ರೀತ್ಯರ್ಥವಾಗಿ ಕರ್ಮವನ್ನು ಮಾಡಿ ಕರ್ಮಯೋಗಿಗಳಾಗಬೇಕು. ನಾವು ಯಾವ ಕರ್ಮವನ್ನು ಮಾಡಿದರೂ ಗತಸಂಗರಾಗಿರಬೇಕು, ರಾಗದ್ವೇಷಾದಿಗಳಿಂದ ಮುಕ್ತರಾಗಬೇಕು. ಭಗವಂತನೇ ಎಲ್ಲ ಕರ್ಮಕ್ಕೂ ಆದಿಯು, ಫಲವೆಲ್ಲವೂ ಆತನದೇ ಎಂಬ ಜ್ಞಾನದಲ್ಲಿ ನೆಲೆ ನಿಂತಿರಬೇಕು. ಹೀಗಾದರೆ ಕರ್ಮವು ಬಂಧಕವಾಗುವುದಿಲ್ಲ. ಮುಖ್ಯವಾಗಿ ಅಹಂಕಾರ ಮಮಕಾರಗಳೆಂಬಿವೆ ಕರ್ಮಕ್ಕೆ ಬಂಧಕತ್ವವನ್ನು ಉಂಟು ಮಾಡುತ್ತವೆ. ಇವುಗಳೇ ಮನುಷ್ಯನು ಲೋಕದಲ್ಲಿ ಸುಖಿಯಾಗುವುದಕ್ಕೆ ಅಡ್ಡಿಯಾಗಿರುತ್ತವೆ. ಒಬ್ಬ ಹುಡುಗನು ಒಂದು ಗಡಿಗೆಯೊಳಕ್ಕೆ ಕೈ ಹಾಕಿ ಒಂದು ಹಿಡಿ ತುಂಬ ಬಾದಾಮಿ ಕಾಯಿಗಳನ್ನು ತೆಗೆದುಕೊಂಡನು. ಆದರೆ ಅವನು ಕೈಯನ್ನು ಈಚೆಗೆ ಎಳೆಯುವುದಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ಆಗದೆ ಅಳುವುದಕ್ಕೆ ಮೊದಲು ಮಾಡಿದನು. ಹತ್ತಿರದಲ್ಲಿದ್ದ ಒಬ್ಬ ಮುದುಕನು, ಮಗು, ಎರಡು ಬಾದಾಮಿ ಕಾಯಿಗಳನ್ನು ಬಿಟ್ಟು ಬಿಡು, ಆಗ ಹಿಡಿಯ ಗಾತ್ರದಲ್ಲಿ ಸಣ್ಣದಾಗುವುದರಿಂದ ಸುಲಭವಾಗಿ ಅದನ್ನು ಈಚೆಗೆ ಎಳೆದುಕೊಳ್ಳಬಹುದಾಗುವುದು ಎಂದು ತಿಳುವಳಿಕೆಯನ್ನು ಹೇಳಿದನು. ಆದರೆ ಹುಡುಗನಿಗೆ ಅದು ಮನಸ್ಸಿಗೆ ಬರಲಿಲ್ಲ. ಅವನು ಹಿಡಿದಷ್ಟು ಬಾದಾಮಿಯನ್ನು ಒಂದೇ ಸಲಕ್ಕೆ ತೆಗೆದುಕೊಳ್ಳಬೇಕೆಂದು ಪ್ರಯತ್ನಿಸುತ್ತಲೇ ಕಷ್ಟಪಡುತ್ತಿದ್ದನು. ಈ ಲೋಕದಲ್ಲಿ ಸಂಸಾರಿಗಳು ಹೀಗೆಯೇ ಕಷ್ಟಪಡುತ್ತಿರುವರು. ಅವರಿಗೆ ವಿಷಯ ಭೋಗವು ಬೇಕಾಗಿದೆ. ಆದರೆ ನಾನು ನನ್ನದು ಎಂಬ ಎರಡು ಭಾವನೆಗಳನ್ನು ಬಿಟ್ಟು ರಾಗದ್ವೇಷಗಳಿಲ್ಲದೆ ವಿಷಯಗಳನ್ನು ಭೋಗಿಸಿದರೆ ಮನಸ್ಸು ಪ್ರಸನ್ನವಾಗುತ್ತದೆ. ಈ ರಹಸ್ಯವು ಅವರಿಗೆ ತಿಳಿಯದೇ ಇದೆ. ಸಂಘವನ್ನು ಬಿಟ್ಟು ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡಿದರೆ ಸುಖವಾಗಿರಬಹುದು ಎಂದು ಬಲ್ಲವರು ಹೇಳಿದರೂ ಅವರು ಕೇಳಲೊಲ್ಲದೆ ಕಷ್ಟವನ್ನು ಅನುಭವಿಸುತ್ತಿರುವರು.
ಆದ್ದರಿಂದ ಭಗವದ್ಗೀತೆಯು ಜೀವನ್ಮುಕ್ತರಾದ ಜ್ಞಾನಿಗಳ ದೃಷ್ಟಾಂತವನ್ನು, ಭಗವದ್ಭಕ್ತರಾದ ಕರ್ಮಯೋಗಿಗಳ ದೃಷ್ಟಾಂತವನ್ನು ಕೊಟ್ಟು ನಮಗೆ ಕರ್ಮ ಬಂಧವನ್ನು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಮತ್ತೆ ಮತ್ತೆ ಬೋಧಿಸುತ್ತಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.